ANMR ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ಸಫ್ದರ್ ಬೇಗ್ ನಿಧನ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ನಿವಾಸಿ, ಹಾಲಿ ನಗರದ ಅಂಜನಿ ಚಿತ್ರಮಂದಿರದ ಹಿಂಭಾಗದಲ್ಲಿ ವಾಸವಾಗಿರುವ ಸುಮಾರು 75 ವರ್ಷದ ಡಾಕ್ಟರ್ ಸಫ್ದರ್ ಬೇಗ್ರವರು 5 ದಶಕಗಳ ಕಾಲ ವೈದ್ಯರಾಗಿ ಸೇವೆ ಸಲ್ಲಿಸಿದ ಅವರು ಇಂದು ಮಧ್ಯಾಹ್ನ ಅವರ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಮೃತರು ಪತ್ನಿ ಮತ್ತು ಮೂರು ಮಂದಿ ಹೆಣ್ಣು ಮಕ್ಕಳು ಮತ್ತು ಒಂದು ಗಂಡು ಮಗು ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಮೃತರು ವೈದ್ಯ ವೃತ್ತಿ ವ್ಯಾಸಂಗ ಮಾಡಿದ ನಂತರ ನಗರದ ಎಂಜಿ ರಸ್ತೆಯ ಗಜಾನನ ವೃತ್ತದ ಬಳಿ ಮೊಟ್ಟ ಮೊದಲ ಬಾರಿಗೆ 1972ರಲ್ಲಿ ಭಾರತ್ ಪಾಲಿಕ್ಲಿನಿಕ್ ಖಾಸಗಿ ಆಸ್ಪತ್ರೆ ಪ್ರಾರಂಭ ಮಾಡಿದವರು ಬಡವರಿಗೆ ವಿಶೇಷವಾಗಿ ಸೇವೆ ಸಲ್ಲಿಸಿ ಜನಮನ್ನಣೆ ಪಡೆದುಕೊಂಡಿದ್ದರು. ತನ್ನ ಮೂರು ಹೆಣ್ಣು ಮಕ್ಕಳು ಮತ್ತು ಒಂದು ಗಂಡು ಮಗನನ್ನು ಸಹ ವೈದ್ಯರಾಗಿ ಮಾಡುವ ಮೂಲಕ ಇಡೀ ಕುಟುಂಬ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವುದು ವಿಶೇಷ. ಮೃತರ ಅಂತಿಮ ದರ್ಶನವನ್ನು ಅವರ ತವರೂರಾದ ಚಿನ್ನಸಂದ್ರ ಗ್ರಾಮದಲ್ಲಿರಿಸಿದ್ದು, ಭಾನುವಾರ ಬೆಳಗ್ಗೆ 10 ಗಂಟೆಗೆ ಚಿನ್ನಸಂದ್ರ ಗ್ರಾಮದ ಮುಸ್ಲಿಮರ ರುದ್ರಭೂಮಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನೆರವೇರಲಿದೆ ಎಂದು ಅವರ ಕುಟುಂಬದ ಮೂಲಗಳು ತಿಳಿಸಿವೆ.